ಹಾಯ್ ಹಲೋ ನಮಸ್ಕಾರ, ತ್ರಿಯಸ್ ಕಿಚನ್ ಆ್ಯಂಡ್ ವ್ಲಾಗ್ಸ್ಗೆ ಸ್ವಾಗತ. ಯಾನಿನಿ ಥರ್ಸ್ಡೇ ಪಂದ್ ಪಂದ್ ಸಾಯಿಬಾಬಾ ಟೆಂಪಲ್ ಪೋಡು ಪಂದ್ ಪಿದರ್ದೆ. ಅಡೆಗ್ ಪೋದು ವ್ಲಾಗ್ಸ್ ಮಲ್ತುದು ನಿಕ್ಲೆ ಮಾತ ಶೇರ್ ಮಲ್ಪುವೆ.
ಎಂಕುಲು ಸಾಯಿಬಾಬಾ ಟೆಂಪಲ್ಗ್ ಕಾರ್ಡ್ ಪೋವೊಂದುಲ್ಲ. ಒಂತೆ ದೂರ ಉಂಡು ಎಂಕಲ್ನ ಇಲ್ಲರ್ದ್ ನಿಟ್ಟೂರುಡು ಅವು ದೇವಸ್ಥಾನ. ಅಂಚ ಪೋವೊಂದುಲ್ಲ ಇತ್ತೆ. ಬರ್ಸ ಒಂಚೂರು ಕಮ್ಮಿ ಉಂಡು, ಅಂಚ ಅದು ಎಡ್ಡೆ ಉಂಡು. ಬರ್ಸ ಇತ್ತುಂಡ ರಗಳೆ ಪೋವರೆ ಮತ. ಅಂಚ ಇತ್ತೆ ಕೈತಲ್ ಆಯ ಸ ದೇವಸ್ಥಾನದ. ಬತ್ತ ದೇವಸ್ಥಾನದ ಕೈತಲ್. ಪಾರ್ಕಿಂಗ್ ಓಲ್ ಮಲ್ಪುನು ಪಂದ್ ತೂವೊಂದುಲ್ಲ ಗಾಡಿ. ಪಾರ್ಕಿಂಗ್ ಜಾಗಲ ಇಜ್ಜಿ, ಆತ್ ಗಾಡಿ ಉಂಡು ಮುಲ್ಪ. ಒಂಜಿ ಪಾರ್ಕಿಂಗ್ ಜಾಗ ತಿಕ್ಕುಂಡು, ಪಾರ್ಕ್ ಮಲ್ತ್ ಉಲಾಯಿ ಪೋವೊಂದುಲ್ಲ. ಉಲಾಯಿ ವಿಡಿಯೋ ಮಲ್ಪರೆ ಉಂಡಾಂದ್ ಪಂದ್ ಗೊತ್ತುಜ್ಜಿ. ವಿಡಿಯೋ ಮಲ್ಪರೆ ಅವಕಾಶ ತಿಕ್ಕುಂಡ ವಿಡಿಯೋ ಮಲ್ಪೆ. ಬಾರಿ ಶೋಕುಂಡು, ಮಸ್ತ್ ಪ್ಲೇಸ್ ಉಂಡು, ಬಾರಿ ಶೋಕುದ ದೇವಸ್ಥಾನ. ಯಾನ್ ಫಸ್ಟ್ ಟೈಮ್ ಬರ್ಪಿನಿ ಈ ದೇವಸ್ಥಾನಗ್. ತೋಡುಂದು ಪಂದ್ ಏಪೋರ್ದಿಂಚಿ ಎನ್ನೊಂದಿತ್ತೆ ಬರೊಡು ಬರೊಡು ಪಂದ್ ಬರ್ರೆ ಆಯ್ಜಿ. ಇನಿ ಒಂಜಿ ಟೈಮ್ ತಿಕ್ಕುಂಡು ಬರ್ರೆ. ತೂಕ ಮೂಲು ಬೋರ್ಡ್ ಪಾಡ್ದೆರ್ ವಿಡಿಯೋ ಮಲ್ಪರೆ ಇಜ್ಜಿನ್ ಪಂದ್ ಪಂದ್. ಉಲಾಯಿ ವಿಡಿಯೋ ಮಲ್ಪರೆ ಆಂಡ ವಿಡಿಯೋ ಮಲ್ಪೆ. ಆಯ್ ಮೂಲು ಪೂರ ವಿಡಿಯೋ ಮಲ್ತೊಂದುಲ್ಲೆರ್, ಅಂಚ ಯಾನ್ ವಿಡಿಯೋ ಮಲ್ಪರೆ ಸ್ಟಾರ್ಟ್ ಮಲ್ತೆ. ಶೋಕುಂಡು ದೇವೆರ್ನ ಮೂರ್ತಿಲ. ಮಸ್ತ್ ಜನ ಉಲ್ಲೆರ್ ಮುಲ್ಪ. ಬಾರಿ ಪ್ರಶಾಂತವಾಯಿನ ಜಾಗ, ಬಾರಿ ಶೋಕುಂಡು, ಕ್ಲೀನ್ ಆ್ಯಂಡ್ ನೀಟ್ ಆದುಂಡು ದೇವಸ್ಥಾನ. ಒರ ವಿಸಿಟ್ ಮಲ್ಪುಲೆ ಮಾತೆರ್ಲ, ಬಾರಿ ಶೋಕುಂಡು ದೇವಸ್ಥಾನ. ಭಜನೆಲ ಆವೊಂದುಂಡು ಮೂಲು. ಎಂಕ್ ಗೊತ್ತುಜ್ಜಿ ಗುರುವಾರ ಗುರುವಾರ ಮಾತ್ರ ಭಜನೆ ಉಪ್ಪುಂಡ ಇಜ್ಜಾಂದ್ ಪಂದ್ ಕರೆಕ್ಟ್. ಒಂಜಿ ರೌಂಡ್ ಪೋದು ಬರ್ಕ, ಒಂಜಿ ಸುತ್ತು ಪಾಡ್ಗ ದೇವಸ್ಥಾನಗ್. ಮೂಲು ಒಂಜಿ ಜೋಕಾಲಿಡ್ ದೇವೆರ್ ಜೈದಿನ ಉಂದುಂಡು, ಮೂರ್ತಿ ಉಂಡು, ಬಾರಿ ಶೋಕುಂಡು, ನಿಜ ದೇವೆರ್ ಜೈದಿಲೆಕ ಉಂಡು. ಉಂದು ರಾಘವೇಂದ್ರ ಸ್ವಾಮಿನ ಉಂದು ಗುಡಿ. ಉಲಾಯಿ ಪೋದು ವಿಡಿಯೋ ಮಲ್ಪರೆ ಆಯ್ಜಿ, ರಶ್ ಇತ್ತೆರ್ ಉಲಾಯಿ. ಅಂಚ ಗುರುಸ್ವಾಮಿ ದೇವಸ್ಥಾನದ ಉಂದು. ಎಂಕುಲು ವಣಸುದಡೆ ಬತ್ತ.
ಒಣಸ್ದ ಟೇಬಲ್ ಪೂರ ದೀದ್ ಒಣಸ್ ಉಂಡು ಟೇಬಲ್ಡ್ ಕುಲ್ಲುದ್ಲ. ಬಾರಿ ಶೋಕುದ ಒಣಸ್. ಎನ್ನ ಫ್ರೆಂಡ್ ಲ ಯಾನ್ಲ ಬೈದ, ಆರ್ನ ಫ್ಯಾಮಿಲಿ ಲ ಬೈದೆರ್. ಎಂಕುಲು ದೇವಸ್ಥಾನಡ್ದ್ ಇಲ್ಲಗ್ ಪೋವೊಂದುಲ್ಲ ರಿಟರ್ನ್. ತಿಕ್ಕುಗ ನೆಕ್ಸ್ಟ್ ವಿಡಿಯೋಡು. ಎಂಕಲ್ನ ಚಾನೆಲ್ ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಲ್ಪುಲೆ.